ಭೂತಕಾಲವನ್ನು ಬದಲಾಯಿಸಲಾಗದು, ಆದರೆ ಅದರಿಂದ ಪಾಠ ಕಲಿತು ನಾವು ಭವಿಷ್ಯವನ್ನು ಖಂಡಿತವಾಗಿ ಸುಧಾರಿಸಬಹುದು.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ರಾಷ್ಟ್ರದ ಎರಡನೇ ಅತ್ಯಂತ ಎತ್ತರದ ಶಿವನ ಮೂರ್ತಿಯ ಮುಂದೆ ನಾವೀ ದಿನ ಇದ್ದೇವೆ. ಹೌದು, ಶಿವಗಿರಿಯ ವಿಶಿಷ್ಟತೆಯೇ ಅಂಥದ್ದು. ರಾಜ್ಯದ ಬಿಜಾಪುರದಲ್ಲಿರುವಂತಹ ಶಿವಗಿರಿ ಪ್ರವಾಸಿಗರ ನೆಚ್ಚಿನ ತಾಣಗಳಲ್ಲಿ ಒಂದು. ಈ ಪ್ರವಾಸಿ ತಾಣದ ಕುರಿತು ಹೆಚ್ಚಿನ ಮಾಹಿತಿಗಳನ್ನ ಈ ದಿನ ನಾವು ತಿಳಿದುಕೊಳ್ಳಲಿದ್ದೇವೆ. ಬನ್ನಿ, ಶಿವಗಿರಿಯ ವಿಶೇಷತೆಗಳನ್ನ ನೋಡಿ ಬರೋಣ.
ವಿಜಾಪುರದ ಶಿವಗಿರಿ ದೇಶದ ಎರಡನೇ ಅತಿದೊಡ್ಡ ಶಿವನ ವಿಗ್ರಹವಿರುವ ದೇಗುಲ. ಇಲ್ಲಿನ ಭಕ್ತರಿಗೆ ಸುಂದರವಾದ ಬಸಂತವನ ಇನ್ನೊಂದು ಆಕರ್ಷಣೆಯಾಗಿದ್ದು, ಬೃಹತ್ ನಂದಿ ಹಾಗೂ ಗಣೇಶನ ಗುಡಿಗಳು ಈ ದೇಗುಲದ ಸೌಂದರ್ಯವನ್ನ ಇನ್ನಷ್ಟು ಹೆಚ್ಚಿಸಿದೆ. ಎಂಬತ್ತೈದು ಅಡಿ ಎತ್ತರವಿರುವ ಈ ಶಿವಗಿರಿಯ ಶಿವನ ವಿಗ್ರಹ ಶ್ವೇತ ಬಣ್ಣದಲ್ಲಿದ್ದು ಶಿವನ ಶಾಂತ ರೂಪದ ಪ್ರತೀಕವಾಗಿದೆ. ಎರಡು ಸಾವಿರದ ಆರರಲ್ಲಿ ಕಾಶಿಯ ಜಗದ್ಗುರುಗಳಾದ ಶ್ರೀ ಚಂದ್ರಶೇಖರ ಸ್ವಾಮೀಜಿಯವರಿಂದ ಉದ್ಘಾಟನೆ ಕಂಡ ಶಿವಗಿರಿ ಕ್ಷೇತ್ರ ಇಂದು ಕಲಬುರ್ಗಿಗೆ ಆಗಮಿಸುವ ಪ್ರೇಕ್ಷಕರನ್ನ ಕೈಬೀಸಿ ಕರೆಯುತ್ತಿದೆ. ಇಲ್ಲಿನ ಭಕ್ತರು ಹರಕೆಯ ರೂಪದಲ್ಲಿ ದೇವರಿಗೆ ಕಾಯಿ ಕಟ್ಟುವ ಆಚರಣೆ ನಡೆಸಿಕೊಂಡು ಬಂದಿದ್ದು, ತಮ್ಮ ಇಷ್ಟಾರ್ಥ ನೆರವೇರಿಸಲು ಶಿವನನ್ನ ಆರಾಧಿಸುತ್ತಾರೆ. ಶಿವಗಿರಿಯ ಬಸಂತವನ ಹದಿನೇಳು ಎಕರೆ ಪ್ರದೇಶದಲ್ಲಿ ತುಳಸಿ ಊರುಗೋಲು ಸಂಸ್ಥೆಯ ಮೂಲಕ ಹಿರಿಯರಿಗೆ ಆಶ್ರಯ ಹಾಗೂ ಪ್ರತಿಭಾವಂತ ಮಕ್ಕಳ ಪಾಲನೆ ಪೋಷಣೆ ಮತ್ತು ಸಮೃದ್ಧ ವನ ನಿರ್ಮಾಣದ ಜವಾಬ್ದಾರಿಯನ್ನ ಹೊತ್ತಿದ್ದು ಪರಿಸರ ಕಾಳಜಿಗೆ ಹೆಸರುವಾಸಿಯಾಗಿದೆ. ಶಿವಗಿರಿ ದೇವಾಲಯವು ತನ್ನ ಭಕ್ತರ ಧಾರ್ಮಿಕ ಶ್ರದ್ಧೆಗೆ ಸ್ಪಂದಿಸುವುದರ ಜೊತೆಗೆ ಸಮಾಜಮುಖಿ ಸೇವಾ ಕೈಂಕರ್ಯದಲ್ಲಿ ತೊಡಗಿಸಿರುವುದು ಇತರ ಧಾರ್ಮಿಕ ಕೇಂದ್ರಗಳಿಗೂ ಮಾದರಿ ಎನಿಸಬಹುದಾದ ಬೆಳವಣಿಗೆ. ಇವರ ಈ ನಿರ್ಮಲ ಪ್ರಯತ್ನಕ್ಕೆ ಶಿವನೊಲಿಯುವುದು ಖಂಡಿತ.
ವೀಕ್ಷಕರೇ, ಬೃಹತ್ ನಂದಿ ಅಂತೆಯೇ ಗಣೇಶನ ಗುಡಿಗಳು ಶಿವಗಿರಿಯ ಪ್ರಾಮುಖ್ಯತೆಗಳಲ್ಲಿ ಪ್ರಮುಖವಾದವು. ಇಲ್ಲಿಗೆ ಪ್ರಪಂಚದ ನಾನಾ ಭಾಗದಿಂದ ಭಕ್ತರು ಹರಿದು ಬರ್ತಾ ಇದ್ದು, ತಮ್ಮ ಹರಕೆಗಳ ಪೂರೈಕೆಗಾಗಿ ಕಾಯಿಯನ್ನ ಕಟ್ಟುವುದರ ಮೂಲಕ ತಮ್ಮ ಹರಕೆಯನ್ನ ನೆರವೇರಿಸುವಂತೆ ಶಿವನನ್ನ ಪ್ರಾರ್ಥಿಸಿಕೊಳ್ತಾರೆ. ಇವಿಷ್ಟು ಶಿವಗಿರಿಯ ವಿಶೇಷತೆಗಳು. ಇಂತಹ ಇನ್ನೊಂದು ಕ್ಷೇತ್ರದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.